ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
Tilakwadi police ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ಡ್ ಆಗಿದೆ. Crime number nine four bar two thousand twenty four ಅಂದರೆ ಇದು N D P S act ಪ್ರಕಾರ ಕೇಸ್ ರಿಜಿಸ್ಟರ್ಡ್ ಆಗಿದೆ. ಇದರಲ್ಲಿ ಐದು ಆರೋಪಿಗಳು ನಾವು ಅರೆಸ್ಟ್ ಮಾಡಿದ್ವಿ ಮತ್ತು ಫಿಫ್ಟಿ ಗ್ರಾಮ್ಸ್ ಹೆರೋಯಿನ್ ಅದನ್ನು ನಾವು ಸೀಸ್ ಮಾಡಿದ್ವಿ. ಇದರಲ್ಲಿ ನಮಗೆ ಸು ಗುಪ್ತದಿಂದ ಮಾಹಿತಿ ಬಂದಿದೆ, ಆ ಜಾಗದಲ್ಲಿ ಸ್ವಲ್ಪ ಈ ಥರ ಬಿಸ್ನೆಸ್ ನಡೀತಾ ಇದೆ, ಯಾರೊಬ್ಬರು ಅಲ್ಲಿ ಸೇಲ್ ಮಾಡ್ತಾ ಇದ್ದಾರೆ. ಆ ಮಾಹಿತಿ ಮೇಲೆ ಮತ್ತೆ ನಮ್ಮ ಪೊಲೀಸ್ ಆಫೀಸರ್ ಸ್ಪಾಟ್ಗೆ ಹೋಗಿ ಅವ್ರಿಗೆ ಮತ್ತೆ ರೇಡ್ ಮಾಡಿದರೆ ಆ್ಯಂಡ್ we have recovered ಈಗ ಅಷ್ಟು ಹೆರೋಯಿನ್.
ಸರ್, ಈಗ ಎಲ್ಲಿಂದ ಬರ್ತಿತ್ತಂತೆ ಸರ್?
ಅದು ನಮಗೆ ಮಾಹಿತಿ ಅವರು ಕೊಟ್ಟಿದ್ದಾರೆ, ಅದು ಹೊರಗಡೆಯಿಂದ ಹೊರಗಡೆಯಿಂದ ಬಂದು ಬಂದಿದೆ ಮತ್ತು ಬೇರೆ ಕಡೆಯಿಂದ ಕೂಡ ಪರ್ಚೇಸ್ ಮಾಡಿದ್ದಾರೆ. ಈಗ ನಾವು ಆಲ್ರೆಡಿ ಒಂದು ಟೀಮ್ ಕೂಡ ಅದು ಕಳಿಸಿದ್ವಿ. ಸೊ ಈಗ ಏನು ಟ್ರೇಸ್ ಆಗಿಲ್ಲ, ಅದು ಟ್ರೇಸ್ ಆಗಬೇಕು. ಯಾಕಂದರೆ ಈ ಥರ ಭಾಳ ಬರ್ತಾ ಇದೆ. ಮೊದಲು ಇದರಲ್ಲಿ ಬರೀ ಕಂಜಾ ಸ್ವಲ್ಪ ಜಾಸ್ತಿ ನಡೀತಾ ಇದೆ, ಈಗ ಮತ್ತು ಈ ಥರ ಬೇರೆ ಥರ ಡ್ರಗ್ಸ್ ಕೂಡ ಈಗ ಬರ್ತಾ ಇದೆ. ಸೊ ಆಲ್ರೆಡಿ ನಾನು ಕೂಡ ಎಲ್ಲರಿಗೆ, ಎಲ್ಲ ಆಫೀಸರ್ಸ್ಗೆ ನಾನು ಬಹಳ ಇನ್ಸ್ಟ್ರಕ್ಷನ್ಸ್ ನಾನು ಕೊಟ್ಟಿದ್ದೀನಿ. ಫಸ್ಟ್ ಈಗ ನಮ್ಮ priority is against drugs. So drugs drive ಕೂಡ ನಾವು ಶುರು ಮಾಡಿದ್ವಿ. ನಾವು ಕೂಡ ಇದು ಎಲ್ಲ ಡ್ರಗ್ ಟೆಸ್ಟಿಂಗ್ ಕಿಟ್ ನಾವು ಪರ್ಚೇಸ್ ಮಾಡ್ಕೊಂಡು ಡಿ ಸಿ ಜೊತೆಗೆ ಕೋಆರ್ಡಿನೇಟ್ ಮಾಡಿ ಈಗ ಇದರಲ್ಲಿ ಕೂಡ ಇದು ಕಂಜಾ ಕೇಸ್ ಅದು ಆಗಿದೆ. ಅದರಲ್ಲಿ ಕೂಡ ಇಬ್ಬರು ಆರೋಪಿ ನಾವು ಹಿಡ್ಕೊಂಡಿದ್ವಿ, ಅರೆಸ್ಟ್ ಮಾಡಿದ್ವಿ. ಸೊ ಇದರಲ್ಲಿ ನಾವು ಈಗ ನಾವು ಫೈನಲಿ ನಾವು ಟ್ರ್ಯಾಕ್ ಮಾಡಬೇಕು, ಸೋರ್ಸ್ ಎಲ್ಲಿಂದ ಬರ್ತಾ ಇದೆ, ಇಲ್ಲಿ ಸೆಲೆಸ್ ಇದ್ದರೆ ಆದರೆ ಎಲ್ಲಿಂದ ಬರ್ತಾ ಇದೆ, ಯಾರ ಕಡೆಯಿಂದ ತೊಗೊಂಡಿದ್ರೆ ಅದು ನಾವು ಈಗ ಪ್ರಯಾಣ ಮಾಡ್ತಾ ಇದ್ವಿ to find out those people.
Sir, ಯಾರು ಟಾರ್ಗೆಟ್ ಸರ್ ಇವರಿಗೆ?
ಹ್ಞೂ
ಅಂದರೆ ಶಾಲಾ ಕಾಲೇಜು ವಿದ್ಯಾರ್ಥಿಗಳ ಯಾರು ಸರ್? ಯಾರಿಗೆ ಸೇಲ್ ಮಾಡ್ತಾ ಇದ್ರು ಇವರು? ಯಾರಿಗೆ ಕೊಡ್ತಾ ಇದ್ರು?
ನೋಡಿ, ಅವರು ಸೆಲೆಸ್ ಇದ್ದಾರೆ. ಹ್ಞೂ ಅವರು ಟು ಹಾರ್ಮ್ the society ಅದು ಉದ್ದೇಶ ಇದೆ ಅವ್ರದ್ದು. ಮತ್ತು ಅವ್ರಿಗೆ ಇದು ಪರ್ಸ್ನಲ್ ಪ್ರಾಫಿಟ್ ಬರುತ್ತೆ, ಯಾಕಂದರೆ ಬಿಸ್ನೆಸ್ ಥರ ಮಾರ್ತಾ ಇದ್ದಾರೆ. ಸೊ ಜಾಸ್ತಿ ಅಂದರೆ ಸ್ಕೂಲ್, ಈ ಕಾಲೇಜ್ ಸ್ಟೂಡೆಂಟ್ಸ್ ಸ್ವಲ್ಪ ಟಾರ್ಗೆಟ್ ಮಾಡಬಹುದು, ಆದರೆ ಅವ್ರಿಗೆ ಆ ಥರ ಸ್ಪೆಸಿಫಿಕ್ ಯಾರೂ ಟಾರ್ಗೆಟ್ ಇಲ್ಲ. ಯಾರು ಪರ್ಚೇಸ್ ಮಾಡ್ತಾರೆ ಅವ್ರಿಗೆ ಸೇಲ್ ಮಾಡ್ತಾರೆ. ಇದು ಅವ್ರಿಗೆ ಸೆಲೆಸ್ಗೆ this is a business, ಇದು ಬಿಸ್ನೆಸ್ ಥರ ಇದೆ.
ಬೆಳೀತಾ ಇರುವಂಥ ನಗರಗಳಿಗೆ ಇದು ಶಾಪ ಶಾಪ ಆಗ್ಬಿಟ್ಟಿದೆ ಸರ್. ಅಂದರೆ ಈಗ ಬೆಂಗಳೂರಲ್ಲಿ ಸಾಕಷ್ಟು ಗಾಂಜಾ ಕೇಸ್ಗಳನ್ನು ನೋಡ್ತಾ ಇದ್ವಿ. ಆಮೇಲೆ ಬೆಳಗಾವಿಲಿ ಈಗ ಹೆರಾಯಿನ್ ಕೇಸ್ ಆಯಿತು. ಸೊ ಪೊಲೀಸ್ ಇಲಾಖೆಯಿಂದ ಈ ವಿದ್ಯಾರ್ಥಿಗಳು ಮತ್ತು ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡ್ತಾ ಇರೋದ್ರಿಂದ ಏನು ಕಾರ್ಯಕ್ರಮ ಮಾಡ್ತೀವಿ ಸರ್? ಅಂದರೆ ಅರಿವು ಕಾರ್ಯಕ್ರಮ.
ಅದು ವೆರಿ ಗುಡ್, ಇದು ವೆರಿ ಗುಡ್ ಪ್ರಶ್ನೆ ಇದು. ಮತ್ತು ಆಲ್ರೆಡಿ ನಮ್ಮಲ್ಲಿ ಕೂಡ ಸಾಕಷ್ಟು ಡ್ರಗ್ ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದ್ವಿ.